ಸಿಎಂ ಸಿದ್ದರಾಮಯ್ಯ ಅವರನ್ನು ಔರಂಗಜೇಬನ್ಗೆ ಹೋಲಿಸಿದ ಸಿಟಿ ರವಿ ಅಡುಗೆ ಎಣ್ಣೆಯಿಂದ ಕುಡಿಯುವ ಎಣ್ಣೆಯವರೆಗೂ ಬೆಲೆ ಜಾಸ್ತಿ ಮಾಡಿದ್ದಾರೆ ಹೊಸ ತೆರಿಗೆ ಯಾವುದರಲ್ಲಿ ಹಾಕಬಹುದು ಅಂತ ಸಂಶೋಧನೆ ಮಾಡುವುದಕ್ಕಾಗಿ ಅವರು ವಿಂಗ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಬರ್ತ್ ಸರ್ಟಿಫಿಕೇಟ್ನೂ ಬಿಡಲಿಲ್ಲ ಡೆತ್ ಸರ್ಟಿಫಿಕೇಟ್ನೂ ಬಿಡಲಿಲ್ಲ ಆರ್ಟಿಸಿ ಬೆಲೆಯನ್ನು ಜಾಸ್ತಿ ಮಾಡಿದ್ರು ಅಂತ ಸಿಎಂ ಸಿದ್ದರಾಮಯ್ಯನವರು ಹಾಗೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ ರಾಯಚೂರಿನ ಸಿಂಧನೂರಿನಲ್ಲಿ ಹಿಂದೂ ಮಹಾಗಣಪತಿ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಂಡು ಮಾತನಾಡಿದರು ವರದಿ ವೀರಣಗೌಡ ಗಾರಲದಿನಿ ರಾಯಚೂರು ಅವರೂ ಬರ್ತೀವಿ ಅಂತ ಹೇಳಿಲ್ಲ ನಾವು ಬನ್ನಿ ಅಂತ ಕರೆದಿಲ್ಲ ರಾಜಕಾರಣ ನಿಂತು ನೀರಲ್ಲ ರಾಜಕಾರಣ ನಿಂತ ನೀರಲ್ಲ ರಾಜಕಾರಣದಲ್ಲಿ ಶಾಶ್ವತವಾದ ಶತ್ರುಗಳು ಶಾಶ್ವತ ಮಿತ್ರರು ಇಲ್ಲ ನಾವೆಲ್ಲ ವಿಚಾರಕ್ಕಾಗಿ ರಾಜಕಾರಣಕ್ಕೆ ಬಂದಿರೋರು ಹಾಗಾಗಿ ನಮಗೆ ಎರಡನೇ ಆಯ್ಕೆ ಇಲ್ಲ ನಮಗೊಂದೇ ಬಿ ಜೆ ಪಿ ಹಾಗಾಗಿ ಎಲ್ಲರೂ ವಿಚಾರಕ್ಕಾಗಿ ರಾಜಕಾರಣಕ್ಕೆ ಬಂದಿರ್ತಾರೆ ಅಂತ ಏನಿಲ್ಲ ಅವ್ರ ನಿಲುವು ನಾವು ಊಹೆ ಮೇಲೆ ಉತ್ತರ ಕೊಡಬಾರ್ದು ನೋಡಿ ನೋಡಿ ಬಹಳ ಸ್ಪಷ್ಟ ನಾವು ಎಂಥ ಮುಸ್ತಾಕ್ ಭಾನು ಭಾನು ಮುಸ್ತಾಕ್ ಅವರು ಅವರು ಕನ್ನಡ ಧ್ವಜ ಅರಿಶಿಣ ಕುಂಕುಮದ ಬಗ್ಗೆ ತಾಯಿ ಭುವನೇಶ್ವರಿಯ ಬಗ್ಗೆ ಅವ್ರ ಭಾವನೆ ಈ ನೆಲದ ಸಂಸ್ಕೃತಿಗೆ ಪೂರಕವಾಗಿರೋದಲ್ಲ ಅವರು ಇಸ್ಲಾಮನ್ನು ಸ್ವೀಕಾರ ಮಾಡಿರ್ಬೋದು ಮುಸಲ್ಮಾನರಾಗೇ ಹುಟ್ಟಿರ್ಬೋದು ಈ ನೆಲಕ್ಕೂ ಒಂದು ಸಂಸ್ಕೃತಿ ಇದೆ ಈ ನೆಲದ ಸಂಸ್ಕೃತಿ ಅವರ ಭಾವನೆಯನ್ನು ಧಿಕ್ಕರಿಸುತ್ತೆ ತಾಯಿ ಭುವನೇಶ್ವರಿಯ ಬಗ್ಗೆ ಅವ್ರ ಭಾವನೆ ಅರಿಶಿಣ ಕುಂಕುಮದ ಬಗ್ಗೆ ಅವ್ರ ಭಾವನೆ ತಾಯಿ ಭುವನೇಶ್ವರಿಗೆ ಹಾಕಕ್ಕಾಗತ್ತೇನ್ರಿ ಕುಂಕುಮನೇ ಇಡಬೇಕು ತಾಯಿ ಭುವನೇಶ್ವರಿಗೆ ಆರ್ತಿನೇ ಬೆಳಗ್ಬೇಕು ಪುಷ್ಪನೇ ಸಮರ್ಪಣೆ ಮಾಡಬೇಕು ನಾವು ಬುಡ್ಕಕ್ಕಾಗತ್ತಾ ಬುಡ್ಕಾಗಲ್ಲ ತಾಯಿ ಭುವನೇಶ್ವರಿಗೆ ಅವರು ಅರ್ಶಿನ ಕುಂಕುಮದ ಭಾವನೆ ಬಗೆ ಬಗೆಗಿನ ಭಾವನೆ ಈ ನೆಲದ ಸಂಸ್ಕೃತಿಗೆ ಪೂರಕವಾಗಿರೋದಲ್ಲ ನೋಡಿ ಅವರು ಈ ಈಗ ನೆಲಕ್ಕೂ ಒಂದು ಸಂಸ್ಕೃತಿ ಇದೆಯಲ್ವಾ ನಾವೇನಾದರೂ ಇಸ್ಲಾಂ ಬಗ್ಗೆ ಹಂಗೆ ಮಾತಾಡಿದ್ರೆ ಕುರಾನ್ ಬಗ್ಗೆ ಹಂಗೆ ಮಾತಾಡಿದ್ರೆ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಹಂಗೆ ಮಾತಾಡಿದ್ರೆ ದೆ ಕೆನಾಟ್ ಟಾಲರೇಟ್ ಕಳ್ಸ್ಕೊಳ್ತಾರ ಏನು ಮಾಡಿರೋರು ಒಂದು ವೇಳೆ ಒಂದು ವೇಳೆ ಇಸ್ಲಾಂ ಬಗ್ಗೆಯೇ ಭಾನು ಮುಸ್ತಾಕ್ ಅವರು ಹೀಗೆ ಅಗೌರವ ತರ ರೀತಿನಲ್ಲಿ ಮಾತಾಡಿದರೆ ಅವ್ರನ್ನ ಕಲ್ಲಲು ಸಾಯಿಸಿಬಿಡೋರು ಅವ್ರನ್ನ ನಾವು ಆ ಥರ ಏನು ಮಾಡ್ತಿಲ್ಲ ನೀವು ಮಾತಾಡಿದ್ದ ಭಾವನೆ ಸರಿ ಇಲ್ಲ ವಿಷಾದ ವ್ಯಕ್ತಪಡಿಸಿ ಅಂತ ಕೇಳಿದ್ದೇವೆ ನೀವು ಇಲ್ಲಿರುವ ಬಹುಸಂಖ್ಯಾ ಹತ್ರ ಅಲ್ಲ ಅಲ್ಪಸಂಖ್ಯಾತರಾಗಿದ್ದರೂ ಹಂಗೆ ಮಾತಾಡಬಾರದು ಬಹುಸಂಖ್ಯಾತರ ಭಾವನೆಗೆ ಧಕ್ಕೆ ತರೋ ರೀತಿನಲ್ಲಿ ನಾಡಿನ ಸಂಸ್ಕೃತಿಗೆ ಅಗೌರವ ತರೋ ರೀತಿಯಲ್ಲಿ ನೀವು ಮಾತಾಡಿದ್ದೀರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ತೇನೆ ಮಾನ್ಯ ಮುಖ್ಯಮಂತ್ರಿಗಳೇ ತಾವು ಅವ್ರ ಆಯ್ಕೆಯನ್ನು ಸಮರ್ಥ ಮಾಡ್ಕೊಂಡಿದ್ದೀರಿ ಅವ್ರ ಮಾತನ್ನು ನೀವು ಸಮರ್ಥಿಸ್ತೀರಾ ತಾಯಿ ಭುವನೇಶ್ವರಿ ಬಗ್ಗೆ ಅವ್ರು ಆಡಿದ ಮಾತನ್ನು ಅರ್ಶಿನ ಕುಂಕುಮದ ಬಗ್ಗೆ ಅವ್ರು ಆಡಿದ ಮಾತನ್ನು ಕನ್ನಡದ ಬಾವುಟದ ಬಗ್ಗೆ ಅವ್ರು ಆಡಿದ ಮಾತನ್ನ ನೀವು ಸಮರ್ಥಿಸ್ತೀರಾ ನೀವು ಸಮರ್ಥಿಸೋದಲ್ಲ ಅನ್ನ ಅಲ್ಲ ಅನ್ನೋದಾದರೆ ನೀವು ಹೇಳಬೇಕಾಗಿತ್ತಲ್ಲ ನೀವು ಹೇಳಿದ ಸರಿ ಇಲ್ಲ ಕ್ಷಮೆ ಕೇಳಿ ಅಂಥೇಳಿ ನಿಮಗೆ ನಾಡು ನುಡಿ ಬಗ್ಗೆ ನಿಜವಾಗಲೂ ಓಟಿಗಿಂತ ಜಾಸ್ತಿ ಪ್ರೀತಿ ಇದ್ದರೆ ಓಟಿಗಿಂತ ಜಾಸ್ತಿ ಪ್ರೀತಿ ಇದ್ದರೆ ನೀವು ಹೇಳಬೇಕಾಗಿತ್ತಲ್ಲ ನೀವು ಮಾತಾಡಿದ್ದು ಸರಿ ಇಲ್ಲ ಅಂಥೇಳಿ ನೀವು ಹೇಳ್ದೇ ಇರೋದು ನಾಡು ನುಡಿಯ ಸಂಸ್ಕೃತಿಯ ಮೇಲಿನ ಅಭಿಮಾನಕ್ಕಿಂತ ಓಟಿನ ಮೇಲೆ ಅಭಿಮಾನ ನಿಮಗೆ ಜಾಸ್ತಿ ಅಂತ ಅನ್ನೋ ಅನುಮಾನ ಬರುತ್ತೆ ಸರ್ ಇನ್ನೊಂದು ಈಗ